ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕಮಲ ಹಾಸನ್ನ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಕಮಲ್ ಹಾಸನ್ ಎಂಥ ಬುದ್ಧಿವಂತ ಅಂದ್ರೆ ನೂರಾರು ಕೋಟಿ ರೂಪಾಯಿ ವ್ಯಯಿಸಿದ್ರು ಕೂಡ ಈ ಪರಿಯಾದಂತ ಪ್ರಚಾರ ಸಿಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಕನ್ನಡಿಗರನ್ನ ಕೆಣಕಿ ಕನ್ನಡಿಗರನ್ನ ಅವಮಾನ ಮಾಡಿ ಸಿನಿಮಾಗೆ ಮಾತ್ರ ಭರ್ಜರಿಯಾದಂತ ಪ್ರಚಾರವನ್ನ ತೆಗೆದುಕೊಳ್ತಿದ್ದಾರೆ. ಯಾಕೆ ಈ ಮಾತನ್ನ ಹೇಳಿದೆ ಅಂದ್ರೆ, ಒಂದಷ್ಟು ಮಂದಿ ಈ ಕ್ಷಣಕ್ಕೂ ಕೂಡ ಕಮಲ ಹಾಸನ್ರನ್ನ ಸಮರ್ಥನೆ ಮಾಡಿಕೊಳ್ತಾ ಇದ್ದಾರೆ. ಅದು ಆಕಸ್ಮಿಕವಾಗಿ ಕೊಟ್ಟಂತ ಹೇಳಿಕೆ, ಆ ಹೇಳಿಕೆಯಲ್ಲಿ ತಪ್ಪೇನಿದೆ, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ. ಆದ್ರೆ ಕಮಲ್ ಹಾಸನ್ ಯಾವುದೇ ಕಾರಣಕ್ಕೂ ಆಕಸ್ಮಿಕವಾಗಿ ಕೊಟ್ಟಿರುವಂತ ಹೇಳಿಕೆ ಅಲ್ಲವೇ ಅಲ್ಲ. ಕಮಲ್ ಹಾಸನ್ ಬುದ್ಧಿವಂತ, ಎಲ್ಲಿ ಯಾವ ರೀತಿಯಾದಂತ ಮಾತಾಡಿದ್ರೆ ಯಾವ ರೀತಿಯಾಗಿ ಪ್ರಚಾರ ಸಿಗುತ್ತೆ, ತನಗೆ ಲಾಭ ಆಗುತ್ತೆ, ಇದೆಲ್ಲವೂ ಕೂಡ ಬಹಳ ಚೆನ್ನಾಗಿ ಗೊತ್ತಿರುವಂತ ಮನುಷ್ಯ. ಕನ್ನಡಿಗರನ್ನ ಕೆಣಕಿ ಕನ್ನಡಿಗರನ್ನ ಅವಮಾನ ಮಾಡಿ ತನಗೆ ಲಾಭವನ್ನ ಮಾಡಿಕೊಳ್ಳೋದಿಕ್ಕೆ ಹೊರಟಿರುವಂತ ಮನುಷ್ಯ ಅಂದ್ರೆ ಅದು ಕಮಲ್ ಹಾಸನ್. ಇಂತಹ ಮನುಷ್ಯನನ್ನ ನಾವು ಸಮರ್ಥನೆ ಮಾಡಿಕೊಳ್ಳಬೇಕೆ? ಅದೇ ರೀತಿಯಾಗಿ ಈ ಕಮಲ್ ಹಾಸನ್ ಒಬ್ಬರೇ ಅಲ್ಲ, ಅದು ಏನಾಗಬಿಟ್ಟಿದೆಯೋ ಗೊತ್ತಿಲ್ಲ, ಅಥವಾ ಕನ್ನಡಿಗರ ವಿಶಾಲ ಹೃದಯವನ್ನೇ ಮಿಸ್ಯೂಸ್ ಮಾಡ್ಕೊಳ್ತಿದ್ದಾರೋ ಏನೋ ಗೊತ್ತಿಲ್ಲ. ರೋಡಲ್ಲಿ ಹೋಗೋರು ಬರೋರು ಸಿಕ್ಕವರೆಲ್ಲರೂ ಕೂಡ ಕನ್ನಡಿಗರನ್ನ ತುಚ್ಛವಾಗಿ ಕಾಣೋದು, ಕನ್ನಡಿಗರನ್ನ ಅವಮಾನಿಸೋದು, ಅಥವಾ ಕನ್ನಡಿಗರ ಸ್ವಾಭಿಮಾನವನ್ನ ಕೆಣಕೋದು ಎಲ್ಲವನ್ನು ಕೂಡ ಮುಂದುವರಿಸ್ಕೊಂಡು ಹೋಗ್ತಿದ್ದಾರೆ. ಬಂಧುಗಳೇ ನಮಸ್ಕಾರ.
ಬರೀ ಹಿನ್ನೆಲೆ ಧ್ವನಿ ಮೂಲಕ ಅಥವಾ ವಾಯ್ಸ್ ಓವರ್ ಮೂಲಕ ನೀವು ಯೂಟ್ಯೂಬ್ ಚಾನಲ್ ಅನ್ನ ಕ್ರಿಯೇಟ್ ಮಾಡಿ ನೀವು ಅದರಲ್ಲಿ ಸಕ್ಸಸ್ ಆಗಬಹುದು, ಜೊತೆಗೆ ಅದರಲ್ಲಿ ಹಣ ಕೂಡ ಗಳಿಸಬಹುದು. ಹಾಗಾದ್ರೆ ವಾಯ್ಸ್ ಓವರ್ ಕೊಡೋದು ಹೇಗೆ, ಅದರ ಟೆಕ್ನಿಕ್ಸ್ ಗಳು ಏನು, ಅದಕ್ಕೇನಾದ್ರೂ ಪ್ರಾಕ್ಟೀಸ್ ಮಾಡಬೇಕಾ, ಆ ಎಲ್ಲ ವಿವರ ಒಂದು ವಿಡಿಯೋದಲ್ಲಿದೆ. ಆ ವಿಡಿಯೋ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ಅದನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ಸಿಗುತ್ತೆ. ನಾನು ಕೂಡ ಆರಂಭದಲ್ಲಿ ಬರೀ ಹಿನ್ನೆಲೆ ಧ್ವನಿ ಮೂಲಕವೇ ಯೂಟ್ಯೂಬ್ ನಲ್ಲಿ ಒಂದು ಹಂತಕ್ಕೆ ಯಶಸ್ಸನ್ನ ಗಳಿಸಿದ್ದೆ. ಹಾಗಾಗಿ ಒಂದಷ್ಟು ಟಿಪ್ಸ್ ಅನ್ನ ಆ ವಿಡಿಯೋದಲ್ಲಿ ನಿಮಗೆ ನೀಡ್ತೀನಿ.
ಅದಾದ ಬಳಿಕ ರಾಷ್ಟ್ರಮಟ್ಟದಲ್ಲಿ ಬಿಂಬಿಸೋದು ಹೇಗೆ? ಕನ್ನಡಿಗರು ದುರಾಭಿಮಾನಿಗಳು, ಭಾಷೆಯ ಬಗ್ಗೆ ವಿಪರೀತ ಅಭಿಮಾನ, ಕರ್ನಾಟಕದಲ್ಲಿ ಬೇರೆ ಭಾಷೆಯವರಿಗೆ ಹಾಗಾಗ್ಬಿಡುತ್ತೆ ಹೀಗಾಗ್ಬಿಡುತ್ತೆ ಅಂತ. ಹಾಗೇನಾದ್ರೂ ಆಗಿದ್ದಾಗಿದ್ರೆ ಇವತ್ತು ಬೆಂಗಳೂರಿನಲ್ಲಿ ನಾರ್ತ್ ಭಾಗದವರು ಸೇರಿದಂತೆ ಅಥವಾ ಬೇರೆ ಬೇರೆ ರಾಜ್ಯದವರು ಇಷ್ಟು ಆರಾಮಾಗಿ ದುಡಿಮೆ ಮಾಡಿಕೊಂಡು ಆರಾಮಾಗಿ ಜೀವನವನ್ನ ಸಾಗಿಸೋದಕ್ಕೆ ಸಾಧ್ಯ ಆಗ್ತಿತ್ತ? ಅದು ಯಾವುದನ್ನು ಕೂಡ ಯೋಚನೆ ಮಾಡೋದಿಲ್ಲ. ಅದರ ಬದಲಾಗಿ ರಾಷ್ಟ್ರ ಮಟ್ಟದಲ್ಲಿ ಮನಸ್ಸಿಗೆ ಬಂದ ಹಾಗೆ ಕರ್ನಾಟಕವನ್ನ ಬಿಂಬಿಸೋದು. ಇನ್ನೂ ಕೂಡ ನಾವು ಎಚ್ಚೆತ್ತುಕೊಂಡಿಲ್ಲ. ಇನ್ನೂ ಕೂಡ ಈ ರೀತಿಯಾಗಿ ಕನ್ನಡವನ್ನ ಕೆಣಕಿದಂಥವರನ್ನ ನಾವು ಸಮರ್ಥನೆ ಮಾಡಿಕೊಳ್ತೀವಿ ಅಂದ್ರೆ ಮುಂದೊಂದು ದಿನ ನಾವು ಅನುಭವಿಸೋದಿದೆಯಲ್ಲ, ಯಾವ ಹಂತಕ್ಕೆ ಬೇಕಾದ್ರೂ ಹೋಗಿ ತಲುಪತ್ತೆ. ಇದೆಲ್ಲವೂ ಕೂಡ ಆಯ್ತು. ಇವತ್ತಿನ ಬೆಳವಣಿಗೆಯನ್ನ ಗಮನಿಸ್ತಾ ಹೋಗೋಣ. ಕಮಲ ಹಾಸನ್ರನ್ನ ಯಾರು ಸಮರ್ಥನೆ ಮಾಡಿಕೊಳ್ತಾ ಇದ್ರಿ, ನೀವು ಕೂಡ ಕಿವಿಯನ್ನ ಅಗಲಿಸಿ ಕೇಳಲೇಬೇಕಾಗಿರುವಂತ ವಿಚಾರ ಇದು. ಕಮಲ್ ಹಾಸನ್ ಸಿನಿಮಾ ಬ್ಯಾನ್ ಆಗಬೇಕು ಎನ್ನುವಂತ ಒತ್ತಾಯ ಕೇಳಿ ಬರ್ತಾ ಇದೆ. ಒಂದು ಸ್ವಲ್ಪ ಹೊತ್ತಿಗೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಆ ಕುರಿತಾಗಿ ನಿರ್ಧಾರವನ್ನ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಆ ನಿರ್ಧಾರವನ್ನ ತೆಗೆದುಕೊಳ್ಳೋದಿಕ್ಕೆ ಇನ್ನೂ ಯಾಕೆ ಮೀನಾಮೇಷವನ್ನ ಎಣಿಸ್ತಿದ್ದಾರೋ ಗೊತ್ತಿಲ್ಲ, ಅಲ್ಲಿ ಒಳಗೆ ಏನಾಗ್ತಿದೆಯೋ ಗೊತ್ತಿಲ್ಲ. ಒಟ್ಟಾರೆ ಅಂಥದ್ದೊಂದು ಬೆಳವಣಿಗೆ ಆಗ್ತಾ ಇದೆ. ಇದರ ಬೆನ್ನಲ್ಲೇ ನಟ ಕಮಲ್ ಹಾಸನ್ ಏನ್ ಮಾಡಿದ್ರು ಅಂದ್ರೆ ಹೈಕೋರ್ಟ್ಗೆ ಒಂದು ರಿಟ್ ಅರ್ಜಿಯನ್ನ ಸಲ್ಲಿಸಿದ್ರು. ನನ್ನ ಸಿನಿಮಾ ಬ್ಯಾನ್ ಆಗುವಂತ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ, ನಾನು ಕನ್ನಡಿಗರನ್ನ ಅವಮಾನಿಸಿಲ್ಲ ಅಥವಾ ಕನ್ನಡಿಗರನ್ನ ತುಚ್ಛವಾಗಿ ಕಂಡಿಲ್ಲ, ಹೀಗಾಗಿ ನನ್ನ ಸಿನಿಮಾ ಬಿಡುಗಡೆಗೆ ನೀವು ಅವಕಾಶವನ್ನು ಮಾಡಿಕೊಡ್ಬೇಕು, ಸೂಚನೆಯನ್ನ ಕೊಡಬೇಕು. ಜೊತೆಗೆ ನನ್ನ ಸಿನಿಮಾ ಬಿಡುಗಡೆ ಆದ ನಂತರ ಸೂಕ್ತ ಭದ್ರತೆಗೆ ನಿರ್ದೇಶನವನ್ನ ಕೊಡಬೇಕು ಅಂತ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ರು. ಅರ್ಜಿ ವಿಚಾರಣೆ ಬಂತು. ಎಂ ನಾಗಪ್ರಸನ್ನ ಅವರ ಪೀಠದ ಮುಂದೆ ಅರ್ಜಿ ವಿಚಾರಣೆಗೆ ಬಂತು. ಅರ್ಜಿ ವಿಚಾರಣೆಗೆ ಬರ್ತಾ ಇದ್ದ ಹಾಗೆ ಜಡ್ಜ್ ಕಮಲ ಹಾಸನ್ರನ್ನ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡ್ರು. ಒಂದ್ ರೀತಿಯಲ್ಲಿ ಛೀಮಾರಿಯನ್ನೇ ಹಾಕಿಬಿಟ್ರು. ಒಂದೊಳ್ಳೆ ಬೆಳವಣಿಗೆ, ಕನ್ನಡಿಗರಿಗೆ ಖುಷಿ ಕೊಡುವಂತಹ, ಕನ್ನಡಿಗರಿಗೆ ಒಂದು ರೀತಿಯಲ್ಲಿ ಗೆಲುವಿನ ವಿಚಾರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ಕಾರಣಕ್ಕಾಗಿ ನಾನು ಹೇಳಿದ್ದು, ಯಾರ್ಯಾರು ಕಮಲ್ ಹಾಸನ್ರನ್ನ ಈ ವಿಚಾರದಲ್ಲಿ ಸಮರ್ಥನೆ ಮಾಡ್ಕೊಳ್ತಿದ್ರು ಸ್ವಲ್ಪ ಕಿವಿಯನ್ನ ಅಗಲಿಸಿ ಈ ಮಾತನ್ನ ಕೇಳಿಸಿಕೊಳ್ಳಿ. ಏನ ಹೇಳಿದ್ರು ಜಡ್ಜ್? ಒಂದಷ್ಟು ಒಳ್ಳೊಳ್ಳೆ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಹೋದ್ರು. ಯಾವುದೋ ಭಾಷೆಯಿಂದ ಇನ್ನೊಂದು ಭಾಷೆ ಹುಟ್ಟಿದೆ ಅಂದ್ರೆ ಹೇಗೆ ಸ್ವಾಮಿ? ಕನ್ನಡ ಭಾಷೆ ತಮಿಳಿನಿಂದ ಹುಟ್ಟಿದೆ ಅನ್ನೋಕೆ ಅವರೇನು ಅಂದ್ರೆ ಕಮಲ್ ಹಾಸನ್ ಏನು ಇತಿಹಾಸಕಾರರ? ಈ ಹಿಂದೆ ರಾಜಗೋಪಾಲಾಚಾರ್ಯ ಕೂಡ ಇದೇ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟು ತುಂಬಾ ವರ್ಷಗಳ ಹಿಂದೆ ಕ್ಷಮೆ ಕೇಳಿದ್ರು. ಇವತ್ತಿನ ಪರಿಸ್ಥಿತಿ ನಿರ್ಮಾಣಕ್ಕೆ ನೀವೇ ಕಾರಣ, ಈ ರೀತಿಯಾದಂತ ಹೇಳಿಕೆಯನ್ನ ನೀಡಬಾರದು. ಆದ್ರೆ ಕಮಲ ಹಾಸನ್ ಕ್ಷಮೆಯನ್ನ ಕೇಳದೆ ಆಟಿಟ್ಯೂಡ್, ಅಹಂಕಾರವನ್ನ ತೋರಿಸ್ತಾ ಇದ್ದಾರೆ. ಕಮಲ್ ಹಾಸನ್ ಸಾಮಾನ್ಯ ವ್ಯಕ್ತಿ ಅಲ್ಲ, ಪಬ್ಲಿಕ್ ಫಿಗರ್. ಮೊದಲು ನೀವು ಕ್ಷಮೆಯನ್ನ ಕೇಳಿ, ಆ ನಂತರ ನಿಮ್ಮ ಅರ್ಜಿಯನ್ನ ತಗೊಳ್ಳೋದೋ ಬಿಡೋದೋ ಅನ್ನುವ ಕುರಿತಾಗಿ ನಾವು ನಿರ್ಧಾರವನ್ನ ತೆಗೆದುಕೊಳ್ತೇವೆ. ಅಷ್ಟು ಮಾತ್ರ ಅಲ್ಲ, ಈ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗೋದಿಕ್ಕೆ ನೀವೇ ಕಾರಣ. ಈ ರೀತಿ ಪರಿಸ್ಥಿತಿ ಆದ ಮೇಲೆ ನೀವೇ ಭದ್ರತೆಯನ್ನ ಕೋರಿದ್ದೀರಿ. ಭದ್ರತೆ ಕೊಡೋದು ಪೊಲೀಸರ ಕೆಲಸ. ಆದ್ರೆ ಈ ರೀತಿ ಪರಿಸ್ಥಿತಿ ಯಾಕೆ ಬೇಕು? ಇಲ್ಲಿವರೆಗೆ ಯಾಕೆ ತಂದ್ಕೊಂಡ್ರಿ? ಕ್ಷಮೆ ಕೇಳಿದ್ರೆ ಮುಗ್ದು ಹೋಗಿರ್ತಿತ್ತಲ್ಲ, ಯಾಕೆ ಈ ಅಹಂಕಾರ? ನಿಮಗೆ ಸರಾಗವಾಗಿ ಸಿನಿಮಾ ರಿಲೀಸ್ ಆಗಬೇಕು, ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು. ಅಂದ್ರೆ ನೀವು ಸಹಕರಿಸಬೇಕು. ಸಿನಿಮಾ ರಿಲೀಸ್ ಆಗಬೇಕು ಅಂತ ಆದ್ರೆ ಕ್ಷಮೆ ಕೇಳೋದು, ಕ್ಷಮೆ ಕೇಳಿದ್ರೆ ಆಗಿರೋದು. ಕರ್ನಾಟಕದ ಜನರಿಗೆ ಭಾಷೆ ಅನ್ನೋದು ಒಂದು ಭಾವನೆ. ಅದ್ಭುತ ಮಾತು ಜಡ್ಜ್ ಹೇಳಿದ್ದು. ಇದೇ ಮಾತನ್ನ ನಾವೆಲ್ಲರೂ ಕೂಡ ಹೇಳ್ತಾ ಇದ್ದಿದ್ದು. ಕನ್ನಡ ಅಂದರೆ ಅದು ಭಾಷೆ ಮಾತ್ರ ಅಲ್ಲ, ಕನ್ನಡ ಅಂದರೆ ಭಾವನೆ, ಕನ್ನಡ ಅಂದರೆ ತಾಯಿ, ಕನ್ನಡ ಅಂದ್ರೆ ನಮಗೆ ಅನ್ನ ಕೊಡುವಂತ ಮಾತೃ ಇದ್ದ ಹಾಗೆ. ಅದನ್ನೇ ಇವತ್ತು ಜಡ್ಜ್ ಹೇಳಿದ್ದು. ಕರ್ನಾಟಕದಿಂದ ತಮಿಳು ಸಿನಿಮಾಗಳಿಗೆ ಕಲೆಕ್ಷನ್ ಇದೆ, ಬಿಸ್ನೆಸ್ ಆಗತ್ತೆ. ಆದ್ರೆ ಈ ರೀತಿಯಿಂದ ಏನಾಗುತ್ತೆ? ಕೋಟ್ಯಾಂತರ ರೂಪಾಯಿ ಹಣವನ್ನ ಹಾಕಿದ್ದೀರಿ ಅಂದ್ರೆ ಕ್ಷಮೆ ಕೇಳಲ್ಲ ಅಂತಿದ್ದೀರಲ್ಲ, ಮೊದಲು ನೀವು ಕ್ಷಮೆಯನ್ನ ಕೇಳಿ. ಜೊತೆಗೆ ನೀವೇ ಅಲ್ವಾ ಪ್ರೊಡ್ಯೂಸರ್ ಎನ್ನುವ ರೀತಿಯಲ್ಲೂ ಕೂಡ ಜಡ್ಜ್ ಪ್ರಶ್ನೆಯನ್ನ ಮಾಡಿದ್ರು. ಜೊತೆಗೆ ನೀವು ತಪ್ಪು ಮಾಡಿದ್ದೀರಿ, ನಿಮ್ಮ ತಪ್ಪಿಗೆ ಪೊಲೀಸರು ಹಾಗಾದ್ರೆ ಭದ್ರತೆ ಕೊಡಬೇಕಾ? ಅದೆಷ್ಟರ ಮಟ್ಟಿಗೆ ಸರಿಯಾದಂತ ವಾದ? ನಿಮ್ಮ ಹೇಳಿಕೆಯಿಂದ ನಟ ಶಿವರಾಜ್ ಕುಮಾರ್ ಸಮಸ್ಯೆಯನ್ನ ಅನುಭವಿಸುವಂತಾಗಿದೆ. ನೀವು ನಿಮ್ಮ ಹೇಳಿಕೆಯನ್ನ ನಿರಾಕರಿಸಿಲ್ಲ, ಒಪ್ಕೊಂಡಿದ್ದೀರಿ ನೀವು, ಹೌದು ನಾನು ಹೇಳಿದ್ದೀನಿ ಅಂತ ಹೇಳಿ. ಆದ್ರೆ ನೀವು ಕ್ಷಮೆಯಾಚನೆಗೆ ಮಾತ್ರ ಸಿದ್ಧರಿಲ್ಲ. ಬೇರೆಯವರ ಭಾವನೆಗಳಿಗೆ ಧಕ್ಕೆ ತಂದು ಸಿನಿಮಾ ಬಿಡುಗಡೆಗೆ ಬಯಸ್ತಾ ಇದ್ದೀರಿ. 300 ಕೋಟಿ ರೂಪಾಯಿಯ ಸಿನಿಮಾ ಅಂತಿದ್ದೀರಿ. ಕ್ಷಮೆಯಾಚನೆಯನ್ನ ಮಾಡಿ, ಆಗ ಯಾವುದೇ ಸಮಸ್ಯೆ ಇರೋದಿಲ್ಲ. ಯಾರೊಬ್ಬರ ಭಾವನೆಯ ಮೇಲೂ ಕೂಡ ಸವಾರಿಯನ್ನ ಮಾಡಬಾರ್ದು. ಆದೇಶವನ್ನ ಹೊರಡಿಸೋದಿಕ್ಕೆ ನಮಗೆ ಸಮಸ್ಯೆ ಇಲ್ಲ. ಕ್ಷಮೆ ಕೇಳಲಾಗದಿದ್ದರೆ ಬಿಡಿ, ಕರ್ನಾಟಕದಲ್ಲಿ ಬಿಡುಗಡೆ ಯಾಕೆ ಬೇಕು ಅಂತ ಹೇಳಿ ಜಡ್ಜ್ ಪ್ರಶ್ನೆಯನ್ನ ಮಾಡಿದ್ರು. ಅಷ್ಟು ಮಾತ್ರ ಅಲ್ಲ, ಮುಂದುವರೆದು ನಾನು ಕೂಡ ಸಿನಿಮಾ ನೋಡಬೇಕು ಅಂತಿದ್ದೆ, ಸಿನಿಮಾ ಬಗ್ಗೆ ನನಗೂ ಕೂಡ ಕುತೂಹಲ ಇತ್ತು. ಆದ್ರೆ ಇಷ್ಟೆಲ್ಲ ಆದ ಮೇಲೆ ನೀವು ಕ್ಷಮೆ ಕೇಳದೆ ಇದ್ದರೆ ನಾವು ಸಿನಿಮಾ ನೋಡೋದಕ್ಕೆ ಸಾಧ್ಯ ಆಗತ್ತಾ? ನಾವು ಹೇಗೆ ಸ್ವಾಮಿ ಸಿನಿಮಾ ನೋಡೋದು ಎನ್ನುವ ರೀತಿಯಲ್ಲೂ ಕೂಡ ಜಡ್ಜ್ ಕಮಲ್ ಹಾಸನ್ ಪರ ವಕೀಲರಿಗೆ ಪ್ರಶ್ನೆ ಮಾಡಿದ್ದಾರೆ. ಕಮಲ್ ಹಾಸನ್ ಪರ ವಕೀಲರ ವಾದ ಏನಪ್ಪಾ ಅಂದ್ರೆ, ಇಲ್ಲಿ ಕನ್ನಡಿಗರನ್ನ ಅವಮಾನಿಸಿಲ್ಲ, ಭಾಷೆಯನ್ನ ಅವಮಾನಿಸಿಲ್ಲ, ಭಾಷೆಯನ್ನ ತುಚ್ಛವಾಗಿ ಕಂಡಿಲ್ಲ. 300 ಕೋಟಿ ಬಜೆಟ್ ಹಾಕಿರುವಂತಹ ಸಿನಿಮಾ ಅದು ಬಿಡುಗಡೆ ಆಗಿಲ್ಲ ಅಂದ್ರೆ ದೊಡ್ಡ ಮಟ್ಟಿಗೆ ಹೊಡೆತ ಕೊಡುತ್ತೆ, ಹೀಗಾಗಿ ರಿಲೀಸ್ಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ. ಅದಕ್ಕೆ ಜಡ್ಜ್ ಹೇಳ್ತಾ ಇರೋದು, ವಾಣಿಜ್ಯ ಉದ್ದೇಶ ಇದೆ ನಿಮ್ಗೆ, ಅಂದ್ರೆ ಕ್ಷಮೆ ಕೇಳಲ್ಲ ಅಂತ ಪಟ್ಟು ಹಿಡಿದು ಕುಳಿತುಕೊಂಡಿದ್ದೀರಲ್ಲ, ಅದರ ಆಚೆಗೆ ನಿಮಗೆ ಬೇರೆ ಯಾವುದೋ ಭಾವನೆ ಇಲ್ಲ. ಆದ್ರೆ ನಿಮ್ಗಿರೋದೇನು ವಾಣಿಜ್ಯ ಉದ್ದೇಶ, ಸಿನಿಮಾ ರಿಲೀಸ್ ಆಗ್ಬೇಕು, ಒಳ್ಳೆ ದುಡ್ಡು ಮಾಡಬೇಕು ಅನ್ನೋದಿದೆ. ಆದ್ರೆ ಇನ್ನೊಂದು ಕಡೆಯಿಂದ ಕ್ಷಮೆ ಕೇಳೋದಿಲ್ಲ ಎನ್ನುವಂಥ ಅಹಂಕಾರ ಮತ್ತೆ ಹಠವೂ ಕೂಡ ಇದೆ. ನಿಮಗ್ ದುಡ್ಡು ಆಗಬೇಕು, ನಿಮ್ಮ ಹಠವೂ ಈಡೇರಬೇಕು ಅಂದ್ರೆ ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ಜಡ್ಜ್ ಪ್ರಶ್ನೆ ಮಾಡಿದ್ರು. ಹಾಗೆ ಮುಂದುವರೆದು ನೀವು ಕ್ಷಮೆ ಕೇಳಿದ್ರೆ ಅರ್ಜಿ ವಿಚಾರಣೆ ಆಗತ್ತೆ, ಇಲ್ಲ ಅಂತಾದ್ರೆ ನಾವು ಆದೇಶವನ್ನು ನಮ್ಗೆ ಹೇಗೆ ಬೇಕೋ ಹಾಗೆ ಹೊರಡಿಸ್ತೀವಿ, ಮಧ್ಯಾಹ್ನ 2:30ರವರೆಗೆ ಟೈಮನ್ನ ಕೊಡ್ತೀವಿ, ನೀವು ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ, ಆ ನಂತರ ನೋಡೋಣ ಏನು ಮಾಡೋದು ಎನ್ನುವ ರೀತಿಯಲ್ಲಿ ಜಡ್ಜ್ ಹೇಳಿದ್ರು. ಅಂದ್ರೆ ಅಲ್ಲಿ ಕ್ಲಿಯರ್, ಬಹಳ ಕ್ಲಿಯರ್. ಕಮಲ್ ಹಾಸನ್ ಏನಾದ್ರೂ 2:30 ಒಳಗಾಗಿ ಕ್ಷಮೆಯನ್ನ ಕೇಳಿದ್ರೆ ಜಡ್ಜ್ ಅಲ್ಲಿಗೆ ಸೂಕ್ತ ಭದ್ರತೆ ನಿರ್ದೇಶನ ಅನ್ನೋದಕ್ಕಿಂತ ಮುಗಿದೋಯ್ತು ಮ್ಯಾಟ್ರು. ಅಂದ್ರೆ ಸಿನಿಮಾವು ಕೂಡ ರಿಲೀಸ್ ಆಗುತ್ತೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ, ಅಲ್ಲಿ ಜಡ್ಜ್ ಆದೇಶವನ್ನ ಹೊರಡಿಸಲೇಬೇಕಾದಂತ ಪ್ರಸಂಗ ಎದುರಾಗೋದಿಲ್ಲ. ಇಲ್ಲ ಕ್ಷಮೆಯನ್ನ ಕೇಳಿಲ್ಲ ಅಂತಾದ್ರೆ ಜಡ್ಜ್ ತಮ್ಮದೇ ಆದಂತ ರೀತಿಯಲ್ಲಿ ತೀರ್ಪನ್ನ ಕೊಡ್ತಾರೆ. ಅಂದ್ರೆ ಭದ್ರತೆಯನ್ನ ಕೋರಿ ಅವರು ಅರ್ಜಿಯನ್ನ ಸಲ್ಲಿಸಿದ್ರಲ್ಲ, ಭದ್ರತೆಗೆ ನಿರ್ದೇಶನವನ್ನ ಕೊಡೋದಿಲ್ಲ, ಆ ಅರ್ಜಿಯನ್ನ ತಿರಸ್ಕಾರ ಮಾಡಲಾಗುತ್ತೆ ಅಥವಾ ರಿಜೆಕ್ಟೆಡ್ ಅಂತ ಹೇಳಿ ಮೂಲೆಗೆ ತಳ್ಳುವಂತ ಕೆಲಸ ಆಗತ್ತೆ. ಇದು ಆಗಬೇಕಾಗಿತ್ತು, ಕೋರ್ಟ್ ಮೂಲಕ ಆಗ್ತಾ ಇದೆ, ಒಳ್ಳೆ ವಿಚಾರ. ಈಗೇನಾದ್ರೂ ಕಮಲ್ ಹಾಸನ್ ಕ್ಷಮೆ ಕೇಳಿದ್ರು ಅಂತಾದ್ರೆ ಕರ್ನಾಟಕದ ಕನ್ನಡಿಗರ ಮುಂದೆ ತಲೆಬಾಗಿದ ರೀತಿಯಲ್ಲಿ ಆಗತ್ತೆ. ಹಾಗೆ ಕೋರ್ಟ್ ಕುರಿತಾಗಿಯೂ ಕೂಡ ನಾವು ಶ್ಲಾಘನೆ ವ್ಯಕ್ತಪಡಿಸಬೇಕು, ಯಾಕಂದ್ರೆ ಕೋರ್ಟ್ ಕ್ಷಮೆಯನ್ನ ಕೇಳಿಸಿದ ರೀತಿಯಲ್ಲೂ ಕೂಡ ಆಗಿಬಿಡುತ್ತೆ. ಇದು ಸದ್ಯ ಕಮಲ್ ಹಾಸನ್ಗೆ ಸಂಬಂಧಪಟ್ಟ ಹಾಗೆ ಆಗಿರುವಂತಹ ಬೆಳವಣಿಗೆ. ಬಂಧುಗಳೇ, ಇಂತಹ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟು ಆಗಲೇಬೇಕು. ಹಾಗೆ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರುವಂತಹ ಇನ್ನೊಂದು ವಿಚಾರ ಅಂದ್ರೆ, ಕನ್ನಡ ತಮಿಳಿನಿಂದಲೋ ಸಂಸ್ಕೃತದಿಂದಲೋ ಹುಟ್ಟಿರುವಂತಹ ಭಾಷೆ ಅಲ್ಲ, ತನ್ನದೇ ಆದಂಥ ಇತಿಹಾಸವನ್ನ ಹೊಂದಿರುವಂತಹ ಭಾಷೆ. 2000 ವರ್ಷಗಳಕ್ಕಿಂತಲೂ ಹಿಂದಿನ ಇತಿಹಾಸವನ್ನ ಹೊಂದಿದೆ. ಮೂಲ ದ್ರಾವಿಡದಿಂದ ಹುಟ್ಟಿರುವಂತಹ ಭಾಷೆಗಳಿದು. ತಮಿಳು, ಅದೇ ರೀತಿಯಾಗಿ ನಮ್ಮ ಕನ್ನಡ, ತುಳು ಇಂಥ ಎಲ್ಲ ಭಾಷೆಗಳು ಕೂಡ ಮೂಲ ದ್ರಾವಿಡದಿಂದ ಹುಟ್ಟಿದ್ದು. ಅಂದ್ರೆ ಇವು ಸಹೋದರ ಭಾಷೆಗಳು. ಈ ತಮಿಳು ಕರ್ನಾಟಕಕ್ಕೆ ಮಾತೃ ಆಗೋದಿಲ್ಲ ಅಥವಾ ಮಾತೃಭಾಷೆ ಆಗೋದಿಲ್ಲ. ಆದ್ರೆ ಅವೆಲ್ಲರೂ ಕೂಡ ಅಣ್ಣ ತಮ್ಮ ಇದ್ದ ರೀತಿಯಲ್ಲಿ ಒಟ್ಟೊಟ್ಟಿಗೆ ಹುಟ್ಟಿದ್ವು, ಒಟ್ಟೊಟ್ಟಿಗೆ ಬೆಳೆದ್ವು, ಆನಂತರ ತಮ್ಮದೇ ಆದಂಥ ರೀತಿಯಲ್ಲಿ ಬೆಳವಣಿಗೆಯನ್ನ ಹೊಂತ ಹೋದ್ವು. ಮುಂದೆ ಬರ್ತಾ ಬರ್ತಾ ಅದಾದ ಬಳಿಕ ಲಿಪಿ ಬರುತ್ತೆ, ಅದಾದ ಬಳಿಕ ಏನೇನು ಬೆಳವಣಿಗೆ ಆಯ್ತು ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಒಂದಷ್ಟು ಭಾಷೆಗಳಿಗೆ ಲಿಪಿ ತೀರಾ ತಡವಾಗಿ ಬಂತು. ಉದಾಹರಣೆಗೆ ತುಳು ಅಂತಹ ಭಾಷೆ, ರಾಜಾಶ್ರಯ ಯಾವ್ಯಾವ ಭಾಷೆಗಳಿಗೆ ಸಿಕ್ತೋ ಅಂತಹ ಭಾಷೆಗಳಿಗೆ ಬೇಗ ಬೇಗ ಲಿಪಿ ಬಂತು. ಈಗ Kamal Haasan ಹೇಳಿಕೆ ಅಷ್ಟು ದೊಡ್ಡದು ಮಾಡೋದು ಯಾಕೆ ಅನ್ನುವಂಥ ಪ್ರಶ್ನೆ ಒಂದಷ್ಟು ಜನರಲ್ಲಿ ಇದೆಯಲ್ಲ. ಈಗ ಯಾರೊಬ್ಬ ನಟ ಪ್ರಶ್ನೆ ಮಾಡ್ತಾ ಇದ್ರು, ತಮಿಳಿನಿಂದ ಕನ್ನಡ ಹುಟ್ಟಿದೆ ಅಂದ್ಬಿಟ್ರೆ ಅವಮಾನ ಹೇಗೆ, ಹುಟ್ಟಿದೆ ಅಂದ್ಬಿಟ್ರೆ ತಪ್ಪೇನು ಅಂತ. ಅವ್ರು ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ವಿಚಾರ ಅಂದ್ರೆ, Kamal Haasan ಅಂತವ್ರು ಅಂತ ಹೇಳಿಕೆಯನ್ನ ಕೊಡ್ತಾರೆ ಅಂದ್ರೆ ಅದರ ಹಿಂದೆ ಶ್ರೇಷ್ಠತೆಯ ಅಮಲು ಇದೆ. ನಾವು ಶ್ರೇಷ್ಠರು, ಉಳಿದವರು ನಮಗಿಂತ ಕೆಳಗೆ, ನಮಗಿಂತ ಕೆಳಗೆ, ನಮ್ಮ ಗುಲಾಮರು ಎನ್ನುವಂತ ಮನಸ್ಥಿತಿ ಅದು. ತಮಿಳುನಾಡಿನಲ್ಲಿ ಪ್ರತಿಯೊಬ್ಬರ ತಲೆಯಲ್ಲಿ ಅದನ್ನು ತುಂಬಲಾಗಿಬಿಟ್ಟಿದೆ. ನಾವು ತಮಿಳರು ಶ್ರೇಷ್ಠರು, ಉಳಿದವರೆಲ್ಲರೂ ಕೂಡ ನಮಗಿಂತ ಕೆಳಗಿನವರು ಎನ್ನುವಂತ ಶ್ರೇಷ್ಠತೆಯ ಅಮಲ್ನಲ್ಲಿ ಹೇಳಿಕೆ. ಓರ್ವ ನಟ ಹೇಳ್ತಾ ಇದ್ರು, ಆ ರೀತಿ ಹೇಳಿಕೆ ಕೊಟ್ರೆ ತಪ್ಪೇನಂತ. ಯಾಕೆ ಸ್ವಾಮಿ ಹೇಳಿಕೆಯನ್ನು ಕೊಡಬೇಕು? ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂದ್ರೆ ಅದರ ಅರ್ಥ ಏನು? ಅದರ ಅರ್ಥ ಏನು? ಅವರು ಶ್ರೇಷ್ಠರು ಎನ್ನುವಂತ ಅಮಲು ತಲೆಯಲ್ಲಿ ಕುಳಿತುಕೊಂಡಿದೆ. ಆದ್ರೆ ನಮ್ಮಲ್ಲಿ, ನಮ್ಮ ಕರ್ನಾಟಕದಲ್ಲಿ ನಾವೆಲ್ಲರೂ ಕೂಡ ಸ್ವಾಭಿಮಾನವನ್ನು ಅಡ ಇಟ್ಟು ಬಿಟ್ಟಿದ್ದೇವೆ. ನಾವು ತಮಿಳುನಾಡಿಗರಿಂದ ಕಲಿಬೇಕು ನಾವು ಅದೆಲ್ಲವನ್ನು ಕೂಡ, ಅಥವಾ ಬೇರೆ ಬೇರೆ ರಾಜ್ಯಗಳಿಂದ ಕಲಿಬೇಕು ನಾವೆಲ್ಲರೂ ಕೂಡ. ಎಲ್ಲವನ್ನು ಕೂಡ ಅಡ ಇಟ್ಟುಬಿಟ್ಟಿದ್ದೇವೆ ಸ್ವಾಭಿಮಾನವನ್ನ. ನಮ್ಮ ಭಾಷೆಯ ಬಗ್ಗೆ ಕನಿಷ್ಠ ಪ್ರೀತಿ ಇಲ್ಲ, ಅಭಿಮಾನ ಇಲ್ಲ, ಗೌರವ ಇಲ್ಲ, ಯಾವುದೂ ಕೂಡ ಇಲ್ಲ. ನಮ್ಮ ಭಾಷೆಯನ್ನ ನಾವೇ ಬೇರೆಯವರ ಎದುರುಗಡೆ ತುಚ್ಛವಾಗಿ ಕಾಣುವ ರೀತಿಯಲ್ಲಿ ಮಾಡ್ತೀವಿ. ಆ ಕಾರಣಕ್ಕಾಗಿ ಸಿಕ್ಕ ಸಿಕ್ಕವರು ಇವತ್ತು ಕರ್ನಾಟಕದ ಬಗ್ಗೆ ಮಾತಾಡ್ತಿದ್ದಾರೆ, ಕನ್ನಡ ಭಾಷೆ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಇನ್ನಾದ್ರೂ ನಾವು ಬುದ್ಧಿ ಕಲಿಯೋಣ, ಇನ್ನಾದ್ರೂ ಕನ್ನಡವನ್ನ ಪಸರಿಸುವಂತ ಕೆಲಸವನ್ನ ಮಾಡೋಣ. ಎಷ್ಟೋ ಮನೆಯಲ್ಲಿ ಮಕ್ಕಳು ಕನ್ನಡ ಮಾತಾಡ್ತಿದ್ದಾರೆ, ಆದ್ರೆ ಕನ್ನಡ ಬರೆಯೋದಿಕ್ಕಾಗ್ಲಿ ಓದೋದಿಕ್ಕಾಗ್ಲಿ ಬರೋದಿಲ್ಲ. ಆ ಕಡೆಗೆ ಗಮನವನ್ನು ಕೊಡುವಂತ ಕೆಲಸವನ್ನ ಮಾಡೋಣ. ಇಲ್ಲ ಅಂತ ಆಗ್ಬಿಟ್ರೆ ಮುಂದೊಂದು ದಿನ ಇನ್ನೊಂದು 2 ಜನರೇಷನ್ ಪಾಸ್ ಆಗ್ತಾ ಇದ್ದ ಹಾಗೆ ಕನ್ನಡ ಅಂದ್ರೆ ಅಂಥದ್ದೊಂದು ಭಾಷೆ ಇತ್ತಾ ಅಂತ ಪ್ರಶ್ನೆ ಮಾಡುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಅಲ್ಲಿವರೆಗೆ ತಂದುಕೊಂಡು ಬಿಟ್ಟಿದ್ದೇವೆ ನಾವೆಲ್ಲರೂ ಕೂಡ. ಯಾಕೆ ಹೇಳಿ? ಸ್ವಾಭಿಮಾನವನ್ನ ಅಡ ಇಟ್ಟು ಬಿಟ್ಟಿದ್ದೇವೆ. ಇನ್ನೂ ದುರಂತ ಅಂದ್ರೆ ನಟ ಶಿವರಾಜ್ ಕುಮಾರ್ ಸೇರಿದಂತೆ ಪ್ರತಿಯೊಬ್ಬರು ಹಿರಿಯ ನಟರಿಗೆ ಈ ಮಾತನ್ನ ಹೇಳ್ತಾ ಇರೋದು. ಯಾಕೆ ಅಂಜು ಬುರುಕತನ, ಯಾಕೆ ಆ ಅಂಜಿಕೆ, ಯಾಕೆ ಆ ಧೈರ್ಯ ಇಲ್ಲದೆ ಇರೋದು ಒಂದು ಕೂಡ ಅರ್ಥ ಆಗೋದಿಲ್ಲಪ್ಪ. Kamal Haasan ಅಂದ್ರೆ ಭಯವ ಇವರಿಗೆ, ಅಥವಾ ಇನ್ ಯಾವ ತಲೆಯಲ್ಲಿ ಯಾವ ಲೆಕ್ಕಾಚಾರ ಇದೆ ಒಂದು ಕೂಡ ಅರ್ಥ ಆಗ್ತಾ ಇಲ್ಲ. Kamal Haasan ನೋಡಿ ಎಷ್ಟು ಗಟ್ಟಿಯಾಗಿ ನಿಂತ್ಕೊಂಡ್ರು ಅಲ್ಲಿ. ತಮಿಳುನಾಡಲ್ಲಿ ಒತ್ತಾಯ ಕೇಳಿ ಬರ್ತಾ ಇದೆ, ನೀವು ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳಬಾರ್ದು ಅಂತ. ಹೀಗಾಗಿ Kamal Haasan ಗಟ್ಟಿಯಾಗಿ ನಿಂತ್ಕೊಂಡ್ರು, ನಾ ಕ್ಷಮೆ ಕೇಳಲ್ಲ ರೀ ಅಂತ. ಆದ್ರೆ ನಮ್ಮ ನಟರು ಕಮಲ್ ಹಾಸನ್ಗೆ ಕ್ಷಮೆ ಕೇಳಬೇಕು ಅಂತ ಒತ್ತಾಯನೂ ಮಾಡ್ತಾ ಇಲ್ಲ. ಕನಿಷ್ಠ Kamal Haasan ಹೇಳಿದ್ದು ತಪ್ಪು ಎನ್ನುವಂತ ಒಂದು ಮಾತು ಯಾವ ಹಿರಿಯ ನಟರಿಂದಲೂ ಕೂಡ ಬರ್ತಿಲ್ಲ, ವಿಶೇಷವಾಗಿ ಶಿವರಾಜ್ ಕುಮಾರ್ ಅವರಿಂದ. ಅವರಿಗೆ ಸಿನಿಮಾ ಮಾಡಕ್ಕೆ ಕನ್ನಡ ಭಾಷೆ ಬೇಕು, ಸಿನಿಮಾ ನೋಡೋಕೆ ಕನ್ನಡಿಗರು ಬೇಕು, ಎಲ್ಲರೂ ಬೇಕು. ಆದ್ರೆ ಕನ್ನಡಿಗರ ಸ್ವಾಭಿಮಾನವನ್ನ ಇನ್ಯಾರೋ ಕೆಣಕಿದಂತಹ ಸಂದರ್ಭದಲ್ಲಿ ಕನ್ನಡಿಗರ ಪರವಾಗಿ ನಿಂತ್ಕೊಳ್ಳೋದಿಲ್ಲ ಅಥವಾ ಕನ್ನಡಿಗರನ್ನ ಸಮರ್ಥನೆ ಮಾಡ್ಕೊಳ್ಳೋದಿಲ್ಲ. ಅದು ಯಾಕೆ ಅಂಜು ಬುರುಕತನವೋ, ಧೈರ್ಯ ಇಲ್ಲದೆ ಇರೋದು ಒಂದು ಕೂಡ ಅರ್ಥ ಆಗ್ತಿಲ್ಲ. ಅಥವಾ ಬೇರೆ ಯಾರ ತಲೆಯಲ್ಲಿ ಯೋಚನೆ ಇದೆಯಾ ಗೊತ್ತಿಲ್ಲ. ನೋಡಿ ಏನು ಬೆಳವಣಿಗೆ ಆಗುತ್ತೆ ಅಂತ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.